ಸ್ವಂತ ಮನೆ ನಿರ್ಮಾಣ ಮಾಡಿಕೊಳ್ಳಬೇಕು. ಯಾವುದೇ ಕಷ್ಟ ಬಂದರೂ ಸರಿಯೇ ಸ್ವಂತ ಮನೆ ಅನ್ನುವುದು ತುಂಬಾ ಮುಖ್ಯವಾಗಿರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಆಸೆ ಸ್ವಂತ ಮನೆ ನಿರ್ಮಾಣ ಮತ್ತು ಸ್ವಂತ ಮನೆಯ ಕನಸು. ಈ ಕನಸುಗಳು ಈಡೇರಬೇಕಾದರೆ ಮನುಷ್ಯ ತನ್ನ ಶಕ್ತಿಯ ಮೀರಿ ದುಡಿಯಬೇಕಾಗುತ್ತದೆ. ಕೆಲವು ಬಾರಿ ಹಣದ ಕೊರತೆ ಇದ್ದಾಗ ಸ್ವಂತ ಮನೆ ನಿರ್ಮಾಣ ಮಾಡಲು ಸಾಧ್ಯ ಆಗ್ತಾ ಇಲ್ಲ ಅನ್ನುವಾಗ ಈ ಕೆಲವೊಂದು ನಿಯಮಗಳನ್ನು ನಾವು ತಿಳಿಸುವ ಹಾಗೆ ನೀವು ಅನುಸರಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಕನಸು ನನಸಾಗಿಯೇ ಆಗುತ್ತದೆ. ಸ್ವಂತ ಮನೆ ಕನಸು ಕಟ್ಟುವ ಕನಸು ನೀವು ಇಷ್ಟ ಬಂದ ಹಾಗೆ ನೂತನವಾಗಿ ಮನೆಯನ್ನು ನಿರ್ಮಾಣ ಮಾಡುತ್ತೀರಿ. ಆ ನಿಯಮಗಳನ್ನು ಹೇಗೆ ಮಾಡಬೇಕು, ಯಾವ ವಸ್ತುವನ್ನು ಯಾರಿಗೆ ದಾನ ಮಾಡುವುದರಿಂದ ಸ್ವಂತ ಮನೆ ಆಗುತ್ತದೆ, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಯಾವುದೇ ರೀತಿಯಾದಂತಹ ಹಣಕಾಸಿಗೆ ಸಮಸ್ಯೆ ಇದ್ದರೂ ಕೂಡ ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಕೇಳಿ ಪಡೆದುಕೊಳ್ಳಿ, ಅತ್ಯದ್ಭುತವಾದ ಲಾಭವನ್ನು ಪಡೆಯಬಹುದು. ಮನೆ ಕಟ್ಟುವಾಗ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಬರಬಾರದು ಅನ್ನುವುದಾದರೆ, ಸ್ವಂತ ಮನೆಯಲ್ಲಿ ಜೀವನ ನಡೆಸಬೇಕು ಅನ್ನುವುದಾದರೆ, ಎಷ್ಟೋ ಜನ ಮನೆಯನ್ನು ನಿರ್ಮಾಣ ಮಾಡೋದಕ್ಕೆ ದುಡ್ಡಿರುತ್ತೆ, ಆದರೆ ಮನೆ ಕಟ್ಟೋದಕ್ಕೆ ಯೋಜನೆ ಹೇಗೆ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾವುದಾದ್ರೂ ಒಂದು ನಿರ್ವಿಘ್ನಗಳು ಬಂದು ಸೇರುತ್ತಿರುತ್ತದೆ. ಒಂದು ಸೈಟನ್ನು ತಗೊಳ್ಳೋಕ್ಕಾಗ್ತಾ ಇಲ್ಲ ಗುರುಗಳೇ, ತುಂಬ ಕಷ್ಟದಲ್ಲಿದ್ದೀನಿ, ಆದರೆ ಎಷ್ಟು ದಿವಸ ಅಂತ ನಾನು ತಾನೇ ಬಾಡಿಗೆ ಮನೇಲಿರಲಿ ಭೋಗ್ಯ ಮನೇಲಿರಲಿ ಅಂತ ನಿಮಗೆ ಚಿಂತೆ ಆಗ್ತಾ ಇದ್ದರೆ, ನಾವು ತಿಳಿಸ್ಕೊಡುವ ಹಾಗೆ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಪರಿಹಾರ ನಿಯಮವನ್ನು ಮನೆಯಲ್ಲಿ ಮಾಡಿ. ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಫೋಟೋವನ್ನು ತೆಗೆದುಕೊಂಡು ಬಂದು ಕೆಲವು ನಿಯಮಗಳನ್ನು ಅಲ್ಲಿ ಪಾಲಿಸಿಕೊಂಡು ಬಂದಾದ ನಂತರ ಮನೆಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡುವಾಗ ಭೂವರಹ ಸ್ವಾಮಿಯೇ ನಮಃ ಅಂತ ಭಕ್ತಿಯಿಂದ ಎರಡು ಮೂರು ಹೂವನ್ನು ಹಾಕಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿಕೊಂಡು ಸ್ವಂತ ಮನೆ ನಿರ್ಮಾಣವಾಗಬೇಕು ಎಂದು ಬೇಡಿಕೊಂಡ ಆದ ನಂತರ ನೀವು ಯಾವ ಒಬ್ಬ ಬಡವ ವ್ಯಕ್ತಿ ಮನೆಯನ್ನು ಕಟ್ಟುತ್ತಿರುತ್ತಾನೋ ಆ ವ್ಯಕ್ತಿಗೆ ಕನಿಷ್ಠ ಪಕ್ಷ ಒಂದು ಮೂಟೆ ಸಿಮೆಂಟ್ ಅಥವಾ ಒಂದು ಮೂಟೆ ಮರಳು ಹೀಗೆ ಕೈಯಲ್ಲಾದಷ್ಟು ಏನಾದರೂ ಒಂದು ದಾನವಾಗಿ ನೀಡುವುದರಿಂದ ನೀವು ಸಹ ಅವನ ಹಾಗೆಯೇ ದೊಡ್ಡ ಮನೆಯನ್ನು ಕಟ್ಟುವ ಕನಸು ನನಸಾಗುತ್ತದೆ. ಈ ರೀತಿ ಮಾಡುವುದರಿಂದ ನಿಮ್ಮ ಮೇಲೆ ದೇವರಿಗೆ ಕರುಣೆ, ಪ್ರೀತಿ, ದಯೆ ಎಲ್ಲ ಬಂದು ಮನೆ ಕಟ್ಟುವ ಯೋಗವನ್ನು ಕೊಡುತ್ತಾನೆ. ಆದ್ದರಿಂದ ಯಾವುದೇ ಒಂದು ಒಳ್ಳೆಯ ಕೆಲಸ ಯಾವುದೇ ಒಬ್ಬ ಒಳ್ಳೆಯ ವ್ಯಕ್ತಿ ಮಾಡುವಾಗ ಅವನಿಗೆ ಸ್ವಲ್ಪ ಸಹಾಯ ಮಾಡಿ. ನಿಮ್ಮ ಬದುಕಿನಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗೂ ಕೂಡ ನಿವಾರಣೆ ಆಗುತ್ತದೆ. ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗಿಯೇ ಆಗುತ್ತದೆ. ನೀವು ಬದುಕಿನಲ್ಲಿ ಹೇಳಿಕೊಳ್ಳಲಾಗದ ಯಾವುದೇ ಘೋರ, ಗುಪ್ತ, ನಿಗೂಢ, ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಹೇಳಿ, ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನಿಮಗೆ ಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.